Hi everyone, Ugadi ಹಬ್ಬ ಅಂದಮೇಲೆ ಹೋಳಿಗೆ ಇರಲೇಬೇಕಲ್ವಾ? ಹೋಳಿಗೆ ಊಟ ಅಂದ್ರೇ ಒಂದು ವಿಶೇಷ. ಈ ಯುಗಾದಿಗೆ ಹೋಳಿಗೆ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಸುಲಭವಾಗಿ ಸರಿಯಾದ ಅಳತೆಯಲ್ಲಿ ತುಂಬಾ ರುಚಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಹೋಳಿಗೆ ಮಾಡೋದಕ್ಕೆ ನಾವು ತಗೊಳ್ಳೋ ಅಂಥ ಸಾಮಗ್ರಿಗಳ ಅಳತೆ ಬಹಳ ಮುಖ್ಯವಾಗತ್ತೆ. ಹಾಗಿದ್ರೆ ಬನ್ನಿ, ಪರ್ಫೆಕ್ಟ್ ಮೆಷರ್ಮೆಂಟ್ನಲ್ಲಿ ತೆಳುವಾಗಿ ತುಂಬಾ ಸಾಫ್ಟಾಗಿ ಪರ್ಫೆಕ್ಟಾದ ಹೋಳಿಗೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಮೈದಾ ಹಿಟ್ಟನ್ನು ಕಲಸಿ ಇಟ್ಕೊಳ್ಳೋಣ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಅರ್ಧ ಕೆ ಜಿ ತೊಗೊಂಡ್ರೆ ತೊಗರಿಬೇಳೆ ಮತ್ತು ಬೆಲ್ಲ ಕೂಡ ಅರ್ಧ ಕೆ ಜಿ ಕ್ವಾಂಟಿಟಿಯಲ್ಲೇ ತೊಗೊಳ್ಬೇಕು. ಮೂರು ಈಕ್ವಲ್ ಕ್ವಾಂಟಿಟಿಯಲ್ಲಿ ಇರಬೇಕು. ಈಗ ಇದಕ್ಕೆ ಚುಟಿಕೆ ಉಪ್ಪು ಮತ್ತು ಸ್ವಲ್ಪ ಅರಿಶಿಣ ಹಾಕಿ ಈ ಅರಿಶಿಣ ಉಪ್ಪು ನೀಟಾಗಿ ಸ್ಪ್ರೆಡ್ ಆಗೋ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಅರಿಶಿಣ ಆದಷ್ಟು ಕಡಿಮೆ ಹಾಕೊಳ್ಳಿ, ಆಗ ಹೋಳಿಗೆ ಕಲರ್ ನೋಡೋದಕ್ಕೆ ಖುಷಿ ಅನಿಸತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ಕಲಿಸ್ಕೊಳ್ಬೇಕು. ಮೈದಾ ಹಿಟ್ಟನ್ನು ಯಾವ ರೀತಿ ಕಲಿಸ್ಕೋಬೇಕು ಅಂದರೆ ಚಪಾತಿ ಹಿಟ್ಟಿನಷ್ಟು ಗಟ್ಟಿ ಇರಬಾರ್ದು. ಕಲಿಸ್ಕೊಂಡಿರೋ ಮೈದಾ ಹಿಟ್ಟಲ್ಲಿ ಹೂರಣ ಇಟ್ಟು ಉಂಡೆ ಕಟ್ಟುವಾಗ ಮೈದಾ ನೀಟಾಗಿ ಸ್ಪ್ರೆಡ್ ಆಗೋ ಥರ ಸಾಫ್ಟಾಗಿ ಇರಬೇಕು. ಹಾಗಂತ ತುಂಬ ತೆಳುನೂ ಆಗಬಾರ್ದು. ಇದನ್ನು ಕಲಿಸ್ತಾ ಕಲಿಸ್ತಾ ಈ ರೀತಿ ಅಂಟಂಟಾಗತ್ತೆ. ಆವಾಗ ಎಣ್ಣೆ ಹಾಕ್ಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಚೆನ್ನಾಗಿ ನಾದ್ಕೊಂಡ್ರೆ ಈ ರೀತಿ ಆಗತ್ತೆ. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಹೋಳಿಗೆ ಕೂಡ ಅಷ್ಟೇ ಚೆನ್ನಾಗಿ ಸಾಫ್ಟ್ ಆಗತ್ತೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಇದಕ್ಕೀಗ ಮೇಲ್ಗಡೆ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡಿ ಮಿನಿಮಮ್ ಎರಡು ಗಂಟೆನಾದರೂ ನೆನೆಲಿಕ್ಕೆ ಬಿಡಬೇಕು. ಆವಾಗಲೇ ನೀಟಾಗಿ ಹೋಳಿಗೆ ತಟ್ಟೋಕೆ ಬರೋದು. ಈಗ ಒಂದು ಬೌಲ್ ತೊಗರಿಬೇಳೆ ತೊಗೊಂಡ್ರೆ ಐದರಿಂದ ಆರು ಬೌಲಷ್ಟು ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈ ನೀರು ಕುದಿಯೋ ಅಷ್ಟರಲ್ಲಿ ಮೈದಾ ಅರ್ಧ ಕೆ ಜಿ ಅಂದರೆ ತೊಗರಿಬೇಳೆನೂ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಇದನ್ನು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದು ನೀರನ್ನು ಬಸ್ದು ಇಟ್ಕೊಳ್ಬೇಕು. ಇದನ್ನು ನೆನೆಸ್ಬೇಕು ಅಂತೇನಿಲ್ಲ, ಜಸ್ಟ್ ತೊಳೆದಿಟ್ಕೊಂಡ್ರೆ ಸಾಕು. ಹಾಗೆ ಹೋಳಿಗೆಗೆ ಫ್ಲೇವರ್ಗೋಸ್ಕರ ಅರ್ಧ ಇಂಚು ಒಣಶುಂಠಿ, ಅರ್ಧ ಟೀ ಸ್ಪೂನ್ ಸೋಂಪಿನ ಕಾಳು, ಐದು ಏಲಕ್ಕಿದು ಸಿಪ್ಪೆ ತೆಗ್ದಿರೋದನ್ನು ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಬರೀ ಏಲಕ್ಕಿನೂ ಕೂಡ ಹಾಕೋಬೋದು, ಆದರೆ ಒಣಶುಂಠಿ ಮತ್ತು ಸೋಂಪಿನ ಕಾಳ್ದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ನೋಡಿ, ಈ ರೀತಿ ಪೌಡರ್ ಮಾಡಿ ಇಟ್ಕೊಳ್ಬೇಕು. ಈಗಿಲ್ಲಿ ನೀರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ತೊಳೆದಿಟ್ಕೊಂಡ ತೊಗರಿ ಬೇಳೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಳೆನ ಬೇಯಿಸ್ಕೊಳ್ಬೇಕು. ಇದನ್ನು ಅವಾಗವಾಗ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಆವಾಗಲೇ ಎಲ್ಲ ಬೇಳೆನೂ ಈವನ್ನಾಗಿ ಬೇಯೋದು. ಹಾಗೆ ಇದು ಕುದೀತಾ ಕುದೀತಾ ಈ ರೀತಿ ನೊರೆ ಬರ್ತಿರತ್ತೆ, ಅದನ್ನು ತಕ್ಕೊಳ್ಬೇಕು. ನಾವು ಇಟ್ಕೊಂಡಿರೋ ನೀರು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ. ಬೇಳೆನ ತುಂಬ ಗಂಜಿ ಥರನೂ ಬೇಯಿಸಬಾರ್ದು. ಇನ್ನೇನು ಬೇಳೆ ಅಂಚೆಲ್ಲ ಒಡೆದು ಬೇಳೆ ಎಲ್ಲ ಟ್ರಾನ್ಸ್ಲೂಸೆಂಟ್ ಆಗಿ ಈ ರೀತಿ ಬೇಳೆನ ಪ್ರೆಸ್ ಮಾಡಿದಾಗ ಸ್ಮ್ಯಾಶ್ ಆಗತ್ತೆ ಅಂದಾಗ ಫ್ಲೇಮ್ ಆಫ್ ಮಾಡಿ ಒಂದು ಸಪ್ರೇಟ್ ಪಾತ್ರೆಗೆ ಸೋಸ್ಕೊಳ್ಬೇಕು. ಈ ರೀತಿ ಸೋಸಿಟ್ಕೊಂಡಿರೋ ಕಟ್ಟನ್ನು ಹೋಳಿಗೆ ಸಾರು ಮಾಡ್ಕೊಳ್ಳೋಕ್ಕೆ ಬಳಸ್ಬೋದು.
ಈ ರೀತಿ ಬೇಳೆ ಮತ್ತು ಕಟ್ಟನ್ನು ನೀಟಾಗಿ ಸಪ್ರೇಟ್ ಮಾಡಿ ಬೇಳೆ ಬೇಯಿಸ್ಕೊಂಡಿರೋ ಪಾತ್ರೆಗೆ ಹಾಕ್ಕೊಂಡು, ನಾನು ಮೊದಲೇ ಹೇಳ್ದಂಗೆ ಬೇಳೆ, ಮೈದಾ, ಬೆಲ್ಲ ಎಲ್ಲದೂ ಈಕ್ವಲ್ ಕ್ವಾಂಟಿಟಿಯಲ್ಲೇ ಇರಬೇಕು. ಹಾಗೆ ಅರ್ಧ ಕೆ ಜಿಯಷ್ಟು ಬೆಲ್ಲನ ಕುಟ್ಟಿಟ್ಕೊಂಡಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬೆಲ್ಲನ ಕರಗಿಸ್ಕೊಳ್ಬೇಕು. ಹೋಳಿಗೆಗೆ ಆದಷ್ಟು ಉಂಡೆ ಬೆಲ್ಲ ತಗೊಳ್ಳಿ, ಅಚ್ಚು ಬೆಲ್ಲ ಅಷ್ಟು ರುಚಿ ಕೊಡಲ್ಲ. ಈಗ ನೋಡಿ, ಬೆಲ್ಲ ಕರಗಿ ನೀರು ಥರ ಆಗಿದೆ. ಇದನ್ನು ಕಂಟಿನ್ಯೂಸ್ ಆಗಿ ಮಗುಚ್ತಿರಬೇಕು, ಇಲ್ಲ ಅಂದರೆ ತಳ ಹಿಡಿಯತ್ತೆ. ಈ ನೀರನ್ನೆಲ್ಲ ಬತ್ತಿಸ್ಕೊಳ್ಬೇಕು, ಪೂರ್ತಿನೂ ಬತ್ತಿಸ್ಕೊಳ್ಬಾರ್ದು, ಇಲ್ಲ ಅಂದರೆ ಬೆಲ್ಲ ಕುದಿಸ್ಕೊಂಡ ಬೇಳೆ ಆರಿದ ಮೇಲೆ ಗಟ್ಟಿಯಾಗತ್ತೆ. ಇದಕ್ಕೀಗ ನಾವು ರೆಡಿ ಮಾಡಿಕೊಂಡ ಸೋಂಪು, ಶುಂಠಿ, ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾ ಒಳ್ಳೆ ಫ್ಲೇವರ್ ಕೊಡತ್ತೆ. ಈಗ ಇನ್ನೇನು ಸ್ವಲ್ಪ ನೀರಿನಂಶ ಇದೆ ಅಂದಾಗಲೇ ಫ್ಲೇಮ್ ಆಫ್ ಮಾಡಿ ಬೇಳೆನ ಆರಲಿಕ್ಕೆ ಬಿಡಬೇಕು. ಈಗ ನೋಡಿ, ಬೇಳೆ ಚೆನ್ನಾಗಿ ಆರಿದೆ. ಇದನ್ನು ಗ್ರೈಂಡರ್ ಅಥವಾ ಮಿಕ್ಸಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಹೂರಣ ಎಷ್ಟು ಸಾಫ್ಟಾಗಿ ಗ್ರೈಂಡ್ ಆಗಿದೆ ಅಂತ. ಇದನ್ನು ನಿಂಬೆಹಣ್ಣು ಗಾತ್ರದಷ್ಟು ಉಂಡೆ ಕಟ್ಕೊಂಡು ಈ ರೀತಿ ಎಲ್ಲದನ್ನು ಉಂಡೆ ಕಟ್ಟಿ ಎತ್ತಿಟ್ಕೊಳ್ಳೋಣ. ಈಗ ನೆನೆಲಿಕ್ಕೆ ಇಟ್ಟ ಕಲಿಸ್ಕೊಂಡ ಮೈದಾ ಕೂಡ ಚೆನ್ನಾಗಿ ನೆಂದಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಜಿಗಿಟಾಗಿದೆ. ಈ ರೀತಿ ಜಿಗುಟು ಇದ್ದರೆ ಹೋಳಿಗೆ ತಟ್ಟಕ್ಕೆ ಈಸಿ ಆಗತ್ತೆ. ಇದನ್ನು ಮತ್ತೆ ಇನ್ನೊಂದ್ಸಲಿ ಚೆನ್ನಾಗಿ ನಾದಿ ಹೋಳಿಗೆ ತಟ್ಟಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಎಣ್ಣೆ ಸವರ್ಕೊಂಡ ಕೈಯಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡಿ ಮಧ್ಯದಲ್ಲಿ ಹೂರಣ ಇಟ್ಟು ಎಲ್ಲ ಕಡೆ ನೀಟಾಗಿ ಕವರ್ ಆಗೋ ಹಾಗೆ ಮುಚ್ಚಿ ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದು ಮೇಲ್ಗಡೆ ಒಂದ್ಸಲಿ ಪ್ರೆಸ್ ಮಾಡಿಕೊಂಡು ಇದನ್ನು ಎಣ್ಣೆ ಸವರಿರೋ ಹೋಳಿಗೆ ಶೀಟ್ನಲ್ಲಿ ಇಟ್ಟು ಮತ್ತೆ ಸ್ವಲ್ಪ ಪ್ರೆಸ್ ಮಾಡಿ ಇದರ ಮೇಲ್ಗಡೆ ಟ್ರಾನ್ಸ್ಪರೆಂಟ್ ಶೀಟನ್ನು ಇಟ್ಟು ಹೋಳಿಗೆನ ತಟ್ಕೊಳ್ಬೇಕು. ಮೈದಾ ಮತ್ತು ಹೂರಣನ ಹದವಾಗಿ ರೆಡಿ ಮಾಡ್ಕೊಂಡಿರೋದ್ರಿಂದ ನಾವು ಹೋಳಿಗೆನ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ತಟ್ಕೊಳ್ಬೋದು, ಸ್ವಲ್ಪನೂ ಹರಿಯೋದಿಲ್ಲ. ಈಗ ಇದನ್ನು ನೀಟಾಗಿ ತಟ್ಕೊಂಡ್ಮೇಲೆ ಮೇಲ್ಗಡೆ ಶೀಟನ್ನು ತೆಗೆದು ಹೋಳಿಗೆ ಶೀಟನ್ನು ತಗೊಂಡು ಕಾದಿರೋ ಹಂಚಿಗೆ ಎಣ್ಣೆ ಸವರಿ ಹೋಳಿಗೆ ಶೀಟನ್ನು ಹಾಕ್ಕೊಂಡು ನಿಧಾನಕ್ಕೆ ಹೋಳಿಗೆನ ಬಿಡಿಸಿ ಹೋಳಿಗೆ ಶೀಟನ್ನು ತಕ್ಕೊಳ್ಬೇಕು. ಇದಕ್ಕೆ ಮೇಲ್ಗಡೆನೂ ಸತ ಎಣ್ಣೆನ ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಎರಡೂ ಸೈಡ್ ಹೋಳಿಗೆನ ಬೇಯಿಸ್ಕೊಳ್ಬೇಕು. ಪದೇ ಪದೇ ಹೋಳಿಗೆನ ತಿರುವು ಹಾಕಬಾರ್ದು, ಹೋಳಿಗೆ ಹಾರ್ಡ್ ಆಗಿಬಿಡತ್ತೆ. ಜಸ್ಟ್ ಎರಡು ಸಲ ಹೋಳಿಗೆನ ಫ್ಲಿಪ್ ಮಾಡಿ ಎತ್ತಿಟ್ಕೊಂಡ್ರೆ ಯುಗಾದಿ ಹಬ್ಬದ ವಿಶೇಷವಾದ ತೊಗರಿಬೇಳೆ ಹೋಳಿಗೆ ರೆಡಿಯಾಗತ್ತೆ. ನೋಡಿ, ಹೋಳಿಗೆ ಎಷ್ಟು ತೆಳುವಾಗಿ ಸಾಫ್ಟಾಗಿ ಸ್ವಲ್ಪನೂ ಹರಿದೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ನೋಡಿದ್ರೇ ಎಷ್ಟು ಖುಷಿ ಅನಿಸತ್ತೆ ಅಲ್ವಾ? ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಈ ಯುಗಾದಿಗೆ ಇಷ್ಟೇ ಪರ್ಫೆಕ್ಟಾದ ಹೋಳಿಗೆನ ಮಾಡ್ಕೊಳ್ಳಿ. ನಾ ತೋರಿಸಿದ ವಿಧಾನ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಹೋಳಿಗೆ ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹೀಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you.